ಹಲೋ ಗೆಳೆಯರೇ, ಎಲ್ಲರಿಗೂ ಕೂಡ ಸ್ವಾಗತ. ಅದೇ ರೀತಿ ನಿಮಗೆ ಗೊತ್ತಿರೋ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಡಿಕ್ಕಿ ಆಗಿದೆ. ಅವರೊಬ್ಬ ಉನ್ನತ ಸಚಿವೆ ಅಂತಲೇ ಹೇಳ್ಬೋದಿತ್ತು. ಯಾಕಂದರೆ ನಮ್ಮ ಗೃಹಲಕ್ಷ್ಮಿ ಅಮೌಂಟ್ ಎಲ್ಲ ಅವರೇ ಕೂಡ ನಮಗೆ ಕ್ರೆಡಿಟ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಈಗ ಗೃಹಲಕ್ಷ್ಮಿಗೆ ಏನಾರು ಸ್ವಲ್ಪ ಸಮಸ್ಯೆ ಆಗ್ಬೋದಾ ಅಂತೇಳಿ ನೀವೆಲ್ಲ ಕೇಳೋದಾದರೆ, ಹಲೋ ಗೆಳೆಯರೇ, welcome back to my channel. ನೀವು ನೋಡ್ತಾ ಇದ್ದೀರಾ Kannada Informer two thousand four. ಅಂದರೆ ನಾನು ನಿಮ್ಮ ಅಭಿಬಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ತಾ ನೋಡ್ತಿದ್ರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಆಲ್ಗೆ ಸೆಟ್ ಮಾಡಿಟ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಅದೇ ರೀತಿ ನೋಡ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರ್ ಆಕ್ಸಿಡೆಂಟ್ ಆಗಿದೆ. ಇವತ್ತು ಹೇಳ್ಬೇಕು ಅಂದರೆ ಗೃಹಲಕ್ಷ್ಮಿಯ ಅಮೌಂಟು ಕ್ರೆಡಿಟ್ ಆಗಬೇಕಾಯಿತು, ಹನ್ನೆರಡನೇ ತಾರೀಕು ಆಗಬೇಕಾಯ್ತು ನಾನು ಹೇಳ್ದಂಗೆ. ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಯಾಕಂದ್ರೆ ಹನ್ನೆರಡನೇ ತಾರೀಕು ಭಾನುವಾರ ಸ್ವಲ್ಪ ಬಂದ್ವಲ್ಲ, ಹಾಗಾಗಿ ಹನ್ನೆರಡನೇ ತಾರೀಕು ಹಾಕೋಕ್ಕಾಗಿಲ್ಲ. ಹದಿಮೂರನೇ ತಾರೀಕು ಇನ್ನೇನು ಸಂಕ್ರಾಂತಿಗೆ ಹಾಕ್ತಾರೆ ಅಂತೇಳಿ ಅಂದ್ಕೊಂಡಿದ್ವಿ. ಸಂಕ್ರಾಂತಿ ರಜೆ ಇದ್ದಿದ್ದರಿಂದ ಇವತ್ತು ಆಗಬೇಕಾಗಿತ್ತು ಆ್ಯಕ್ಚುಲಿ ಫಿಫ್ಟೀನ್ತ್ಗೆ. ಬಟ್ ಆದರೆ ಇವಾಗ ಕ್ರೆಡಿಟ್ ಆಗಿಲ್ಲ, ಏನು ಮಾಡಬೇಕು ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬೇರೆ ಆಕ್ಸಿಡೆಂಟ್ ಆಗಿದೆ ಅಂತನ್ನೋದಾದರೆ, ಇಲ್ಲ ಯಾವುದೇ ಕಾರಣಕ್ಕೂ ಇವತ್ತು ಬಿದ್ದೇ ಬೀಳುತ್ತೆ ಅಂತೇಳಿ ನನಗೆ ಇಂಗ್ರೀಡಿಯೆಂಟ್ ಲೀಕ್ ಸಿಕ್ಕಿದೆ. ಏನಪ್ಪ ಅಂತಂದರೆ ಅವರು ಮುಂಚೆನೇ already D B T push ಮಾಡ್ಕೊಂಡು ಅಲ್ಲಿಂದ ಬರ್ತಾಯಿದ್ರು ಅಂತ ಅನಿಸುತ್ತೆ. ಹಾಗಾಗಿ ಆವಾಗಲೇ ಆಕ್ಸಿಡೆಂಟ್ ಆಗಿರ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಾರ್ ಜಾಗದಲ್ಲಿ ಬೇರೆ ಯಾವುದೇ ಕಾರ್ ಇದ್ದಿದ್ರು ಕೂಡ, ಲೋಕಲ್ ಕಾರ್ಗಳು ಇದ್ದಿದ್ರೆ ಅವರು ಸಿಕ್ಕಾಪಟ್ಟೆ ಇನ್ನೂ ಗಾಯಗಳಾಗ್ತಿದ್ವು ಅಂತೇಳಿ ನಮಗೊಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಸಲ ಜಿಲ್ಲೆವಾರುಗಳು ಹಾಕ್ಬೋದು ಅಂತೇಳಿ ನನಗೊಂದು ಇನ್ಫಾರ್ಮೇಷನ್ ಸಿಕ್ಕಿತ್ತು. ಮುಂಚೆಲ್ಲ ಹಂಗೆ ಆಗ್ತಿರ್ಲಿಲ್ಲ, ತರ್ಟಿ ಡಿಸ್ಟಿಕ್ ತರ್ಟಿ ಫಸ್ಟ್ ಡಿಸ್ಟಿಕ್ಕಿಗೆಲ್ಲ ಆಗ್ಬಿಡೋರು. ಬಟ್ ಆದರೆ ಈ ಸಲ ಇಷ್ಟೇ ಜಿಲ್ಲೆಗಳಿಗೆ ನಿಗದಿತ ಮಾಡಿ ಹಾಕ್ತಾರೆ ಅಂತೇಳಿ ನಮಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ಕಿದೆ. ಅಕಸ್ಮಾತ್ ಹಂಗೆಲ್ಲ ಹಾಕ್ಲಿಲ್ಲ ಅಂದರೆ ಎಲ್ಲರೂ ಕೂಡ ಖುಷಿ. ಯಾಕಪ್ಪ ಅಂದರೆ ಇವತ್ತೆಲ್ಲರಿಗೂ ಕೂಡ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಬಟ್ ಅಂದರೆ ಇವತ್ತಿನ ಪ್ರೊಸೆಸ್ ನಿನ್ನೆನೇ ಸ್ಟಾರ್ಟ್ ಆಗಿತ್ತು, ಬಟ್ ಇವತ್ತೆಲ್ಲರಿಗೂ ಕೂಡ ಅಮೌಂಟ್ ಅನ್ನೋದು ಕ್ರೆಡಿಟ್ ಆಗೇ ಆಗುತ್ತೆ. ಇದು ನನಗೆ ಸಿಕ್ಕಿರೋ ಇನ್ಫಾರ್ಮೇಷನು. ಯಾವ್ಯಾವ ಜಿಲ್ಲೆಗಳಿಗೆ ಕ್ರೆಡಿಟ್ ಆಗುತ್ತಪ್ಪ ಅಂತೇಳಿ ನೀವು ನನ್ನನ್ನು ಕೇಳೋದಾದರೆ, ಮೊದಲನೇದಾಗಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ಚಿಕ್ಕಮಗಳೂರು, ಕೋಲಾರ, ಕೊಡಗು, ಮಂಡ್ಯ, ಮೈಸೂರು, ಮದ್ದೂರು, ಹಾಸನ. ಅದೇ ರೀತಿ ಇನ್ನೂ ಕೆಳಗಡೆ ಇರುವಂಥ ಜಿಲ್ಲೆಗಳು ಎಲ್ಲಿಗೆ ಕ್ರೆಡಿಟ್ ಆಗ್ತವೆ ಅಂತೇಳಿ ನನಗೆ ಇನ್ಫಾರ್ಮೇಷನ್ ಸಿಕ್ಕಿದೆ. ಇದು ಇವತ್ತಿನ ವೀಡಿಯೋದ ಟಾಪಿಕ್ಕು. ಅದೇ ರೀತಿ ವೀಡಿಯೋದ ಟಾಪಿಕ್ ಅನ್ನೋದಕ್ಕಿಂತ ಇದೊಂದು ಸ್ವಲ್ಪ ಬೇಜಾರಿನ ವಿಷಯ. ಯಾಕಪ್ಪ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಬ್ಬ ಉನ್ನತ ಸಚಿವೆಗೆ ಆಕ್ಸಿಡೆಂಟ್ ಆಗಿರೋದು. ಅವ್ರಿಗೇನೋ ಆಗದೆ ಬೇಗ ಚೇತರಿಸ್ಕೊಂಡು ಬರಲಿ ಅಂತೇಳಿ ನಾವು ಕೂಡ ಪ್ರಾರ್ಥನೆ ಮಾಡೋಣ. ಮತ್ತು ಇವತ್ತು ಗೃಹಲಕ್ಷ್ಮಿ ಅಮೌಂಟು ಎಷ್ಟೊತ್ತಿಗೆ ಕ್ರೆಡಿಟ್ ಆಗ್ಬೋದು ಅಂತಂದರೆ, ನನ್ನ ಅನಿಸಿಕೆಗೆ ಅಲ್ಲಿ ಆಲ್ರೆಡಿ ಸ್ವಲ್ಪ ಜನಗಳಿಗೆ ಕ್ರೆಡಿಟ್ ಆಗಿರ್ಬೋದು, ಇನ್ನೂ ಸ್ವಲ್ಪ ಜನಗಳಿಗೆ ಮೂರು ಗಂಟೆ, ನಾಲ್ಕೂವರೆ, ಐದು ಗಂಟೆ ಒಳಗೆ ಕ್ರೆಡಿಟ್ ಆಗ್ಬೋದು. ಇವತ್ತು ಕ್ರೆಡಿಟ್ ಆಗಿಲ್ಲ ಅಂತಂದರೆ ನಾಳೆ ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ಅವರು ಜನಗಳಿಗೋಸ್ಕರ ಯಾವತ್ತೂ ಚಿಂತನೆ ಮಾಡ್ತಿರ್ತಾರೆ. ಹಾಗಾಗಿ ಅವರು ಅಕಸ್ಮಾತ್ ರಿಕವರಿ ಆಗದೇ ಇದ್ರೂ ಕೂಡ ಸಿದ್ದರಾಮಯ್ಯನವರು ನಿಂತು ಮುಂದ್ಗಡೆ ನಿಂತು ಹಾಕಿಸ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇದು ಇವತ್ತಿನ ವೀಡಿಯೋದ ಟಾಪಿಕ್ಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಏನು ಮಾಡ್ಬೇಕು ಹೇಳಿ, ನನ್ನ ಚಾನಲಲ್ಲಿ ಬರ್ತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಟಿಲ್ ಎಂಡ್.